ನಮಸ್ಕಾರ ಅಜ್ಜಾರ, ಯಾವ್ರಿ ನಿಮ್ದು?
ನಮ್ದಿಲ್ಲ ನೌಲಿ.
ನೌಲಾ? ಹಾಂ ಹಾಂ. ಎಷ್ಟು ಜೋಡಿ ತಂದಿರಿ?
ನಮ್ಮ ಹತ್ತು ಜೋಡಿ ಅದಾವ್ರಿ.
ಹತ್ತು ಜೋಡಿ ಇದಾವನ್ರಿ. ಓಕೆ, ಎಷ್ಟು ದಿನ ಎಷ್ಟು ಎಷ್ಟು ದಿನವರೆಗೆ ಇರ್ತೀರಿ?
ಇಲ್ಲಿ ಎಂಟು ದಿವಸ ಗಂಟೆ ಇರ್ತದೆ.
ಎಂಟು ದಿವಸವರೆಗೆ ಇರ್ತೀರಿ. ಓಕೆ, ಇವು ಹಲ್ಲಾಗೇನದಾವ್ರಿ?
ಇದು ಎರಡಲ್ರಿ,
ಹಾಂ, ಇದು ಎರಡಲ್ಲ, ಅದು ನಾಲ್ಕಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಎಪ್ಪತ್ತೈದು ಐತೆ, ಒಂದು ಎಪ್ಪತ್ತೈದು.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಓಕೆ, ಏನು ಅಭ್ಯಾಸ ಆಗ್ಯಾವ್ರಿ? ಅಭ್ಯಾಸ ಮಾಡಿಸಿದ್ರೆ, ರೂಢಿ ಮಾಡಿಸಿದ್ರೆ? ರೂಢಿ ಅದಾವ. ಓಕೆ, ಎಷ್ಟು ಬಂದ್ರೆ ಬಂದು ಬಿಡ್ತೀರಿ ಹಿಂದೆ ಮುಂದೆ?
ನಾವು ಸ್ವಲ್ಪ ಹೆಚ್ಚು ಅರವತ್ತು ಅರವತ್ತು ಮಟ್ಟ ಬಂದು.
ಒಂದು ಲಕ್ಷ ಅರವತ್ತು ಸಾವಿರ ಹಿಂದೆ ಮುಂದೆ ಬಿಡ್ತೀರಿ. ಇವು ಹಲ್ಲಾಗೇನದಾವ್ರಿ?
ಇದು ಎರಡಲ್ಲಿ ನಾಲ್ಕಲ್ರಿ.
ಇದು ಎರಡಲ್ಲ, ಇದು ನಾಲ್ಕಲ್ಲ. ಓಕೆ, ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ನಲವತ್ತೈದು ಐತಿ.
ಒಂದ್ ಲಕ್ಷ ನಲವತ್ತು ಸಾವಿರ.
ಹಾಂ ಹಾಂ ಹೌದ್ರಿ.
ಓಕೆ, ಎಲ್ಲದಕ್ಕೂ ರೂಢಿ ಅದಾವ್ರಿ ಕೆಲ್ಸಕ್ಕೆ? ಓಕೆ, ಎಷ್ಟು ಮಂದಿ ಬಿಡಂಗಿದ್ರೆ ಹಿಂದೆ ಮುಂದೆ?
ಇಪ್ಪತ್ತೈದು ಮಟ್ಟ ಬಂದ, ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಸೊ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರವರೆಗೂ ಬಂದು ಬಿಡ್ತಾರ ನೋಡ್ರಿ. ಸೊ ಹೆಚ್ಚು ಕಡಿಮೆ ಆಗ್ಬೋದು. ಇವು ಹಲ್ಲಾಗೇನದಾವ ಅಜ್ಜ?
ಇವು ಕಡೆ ಮಳೆ ರೀ.
ಕಡೆ ಕಡೆಯಲ್ಲಿ ಇದಾವ್ ನೋಡ್ರಿ ಇವು. ಏನೈತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಐವತ್ತು ಹೇಳ್ತೀರಿ.
ಒಂದ್ ಲಕ್ಷ ಐವತ್ತು ಸಾವಿರ. ಕೊಡೋದ್ರಿ?
ಕೊಡೋದು ನಲ್ವತ್ತು ಮಟ್ಟ ಬಂದು ಕೊಟ್ಟು ಒಂದು ನಲ್ವತ್ತು.
ಒಂದ್ ಲಕ್ಷ ನಲವತ್ತು ಸಾವಿರ. ಓಕೆ,
ಸರಿ. ಹೇಯ್,
ಇವು ಹಲ್ಲಾಗೇನದಾವ್ರಿ?
ಇವು ಕಡೆ ಮಳೆ ರೀ.
ಕಡೆಯಲ್ಲ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಎಪ್ಪತ್ತೈದು ಹೇಳ್ತೀರಿ.
ಒಂದ್ ಲಕ್ಷ ಎಪ್ಪತ್ತು ಸಾವಿರನಾ?
ಎಪ್ಪತ್ತೈದು.
ಎಪ್ಪತ್ತೈದು.
ಹಾಂ, ಅರವತ್ತು ಮಟ್ಟ ಬಂದ್ರೆ ಕೊಡೋದು.
ಕೊಡೋದ್ರಿ? ಅರವತ್ತು ಮಟ. ಒಂದ್ ಲಕ್ಷ ಅರವತ್ತು ಮಟ.
ಇವು
ಇವು ಹಲ್ಲಾಗೇನದಾವ್ರಿ?
ಇವೆರಡು ಆರಲ್ರಿ.
ಎರಡು ಆರಲ್ಲ.
ಹಾಂ,
ಓಕೆ, ಎರಡು ಆರಲ್ಲಿ ಇದಾವ್ ನೋಡ್ರಿ, ಭಾರಿ ಸೈಜ್ ಇದಾವೆ. ಏನ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ತೊಂಬತ್ತೈದು ಹೇಳ್ತೀರಿ.
ಒಂದ್ ಲಕ್ಷ ತೊಂಬತ್ತೈದು ಸಾವಿರ.
ಹಾಂ, ಎಂಬತ್ತು ಮಟ್ಟ ಬಂದು ಕೊಡ್ರಿ.
ಕೊಡೋದ್ರಿ?
ಎಂಬತ್ತು.
ಒಂದ್ ಲಕ್ಷ ಎಂಬತ್ತು ಸಾವಿರ. ಓಕೆ, ಇವು ಹಲ್ಲಾಗೇನದಾವ್ರಿ?
ಇವು ಎರಡಲ್ಲಿ ನಾಲ್ಕಲ್ರಿ.
ಎರಡಲ್ಲಿ ನಾಲ್ಕಲ್ಲ.
ಹಾಂ,
ಏನ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಎಂಬತ್ತೈದು ಹೇಳ್ತೀರಿ.
ಒಂದ್ ಲಕ್ಷ ಎಂಬತ್ತೈದು ಸಾವಿರ.
ಹೌದು, ಕೊಡೋದು ಎಪ್ಪತ್ತು ಮಟ್ಟ ಬಂದು ಕೊಡ್ರಿ.
ಕೊಡೋದ್ರಿ? ಒಂದು ಎಪ್ಪತ್ತು ಮಟ ಬಂದ್ರೆ ಬಿಡ್ತೀರಿ. ಓಕೆ, ಇವು ಹಲ್ಲಾಗೇನದಾವ್ರಿ?
ಇವು ಎರಡು ನಾಲ್ಕಲ್ರಿ.
ಎರಡು ನಾಲ್ಕಲ್ಲ.
ಹಾಂ, ಇವಕ್ಕೆ ಎಪ್ಪತ್ತೈದು ಐತಿ, ಒಂದು ಎಪ್ಪತ್ತೈದು.
ಏನ್ರಿ ವ್ಯಾಪಾರ ಇವಕ್ಕೆ? ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ.
ಹಾಂ, ಐವತ್ತೈದು ಅರವತ್ತು.
ಕೊಡೋದ್ರಿ? ಐವತ್ತೈದು. ಒಂದ್ ಲಕ್ಷ ಐವತ್ತೈದು ಸಾವಿರ ಬಿಡಿ ಬಿಡ್ತೀರಿ. ಇಷ್ಟೇ ಅಲ್ವಾ?
ಆ ಕಡೆ ಅದಾವ್ರಿ. ಈಗ ಮಾಡಿದ ಅಲ್ಲಿ ಅಷ್ಟ ಭಾಳ ಅದಾವ್ರಿ.
ಹಾ, ಸಾಕಿರ್ಲಿ. ಟೋಟಲ್ ಎಷ್ಟು ಜೋಡಿ ಅಂದ್ರೆ?
ನಾಲ್ಕು ಹತ್ತು ಜೋಡಿ ರೀ.
ಹತ್ತು ಜೋಡಿ. ಎಷ್ಟು ದಿನವರೆಗೂ ಇರ್ತಾವ್ರಿ?
ಇಲ್ಲಿ ಒಂದು ಹತ್ತೆರಡು ದಿವಸ ಇರ್ತಾವ್ರಿ, ಎರಡು ವಾರ ಇರ್ತಾವ.
ಎರಡು ವಾರವರೆಗೂ ಇರ್ತೀರಾ? ಓಕೆ, ನಿಮ್ದು ಯಾವ್ರಂದ್ರೆ ಪ್ರಾಪರ್?
ನಮ್ದು ಇಲ್ಲಿ ನೌಲಿ ಇಲ್ಲ, ನೌಲಿ ರೀ.
ನಾವು ಯಾವ ಪೇಟೆ ಹೋಗ್ತೀರಾ ಮತ್ತೆ ನೀವು?
ಇಲ್ಲಿ ಹಡಗಲಿ ಪೇಟೆ ರೀ. ಹಾಂ, ಹಡಗಲಿ ಒಂದು ಎಲ್ಲಿ ಎಲ್ಲಿ ಹೋಗ್ಬ.
ಅಡಿಗೆ ಒಂದೇ, ಮತ್ತೆ ಎಲ್ಲಿ ಹೋಗಲ್ಲ? ಓಕೆ, ನಿಮ್ ಫೋನ್ ನಂಬರ್ ಒಂದು ಹೇಳ್ರಿ.
ಎಂಬತ್ತೈದು ರೀ, ನಲ್ವತ್ತೆಂಟು ಜೀರೋ ಮೂರು ಹ್ಮ್ ನಲ್ವತ್ತೆರಡು ಇಪ್ಪತ್ತೇಳು.
ಎಂಬತ್ತೈದು ನಲವತ್ತೆಂಟು ಜೀರೋ ಮೂರು ನಲವತ್ತೆರಡು ಇಪ್ಪತ್ತೇಳು. ನಿಮ್ಮ ಹೆಸರು?
ಕಾಸಿಂ ಸಾಬ್.
ಕಾಸಿಂ ಸಾಬ್.
ಹಾಂ ಹಾಂ ಕೊಡ್ತೀವಿ, ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ರೇಟ್ ಏನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಯಾರು ಕೂತ್ ಮಾತಾಡಿದ್ರೆ?
ಮಾತು ಕುಂತ ಹೆಚ್ಚು ಕಡಿಮೆ ಆಕತ್ರಿ.
ರೇಟ್ ಇನ್ನೂ ಹೆಚ್ಚು ಮಾತು ಕೂತ್ರೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಸೊ ಹೆಚ್ಚು ಕಡಿಮೆ ಆಗುತ್ತೆ, ವಿಚಾರಿಸ್ಬೋದು.
ಇದೆಲ್ಲ ಏಕ್ ಈ ಸಾಲ ಪೂರ್ತಿ ನಂಬರ್ ನೋಡ್ರಿ.
ಓಕೆ. ಅಮರಾವತಿ ಜಾತಿ, ಅಮರಾವತಿ ಜಾತಿ ಕರುಗಳು ಅದ ನೋಡ್ರಿ ಇಲ್ಲಿ. ಒಂದ್ ವರ್ಷದ್ದು, ಎರಡು ಒಂದ್ ವರ್ಷದ ರೀ?
ಇದು ವರ್ಷದ ಮೇಲೆ ಐದು ತಿಂಗಳು ಐತ್ರಿ.
ವರ್ಷದ ಮೇಲೆ ಐದು ತಿಂಗಳ.
ಅದು ಎರಡು ತಿಂಗಳು ಐತಿ.
ಅದ್ ಎರಡು ತಿಂಗಳ ಅದು?
ಅದು ವರ್ಷ ವರ್ಷ ಅದು ಎರಡು ತಿಂಗಳು ಅದು.
ಓಕೆ ಓಕೆ ಎರಡು ಅಮ್ ಅಮರಾವತಿ, ಮೂರು ಅಮರಾವತಿ.
ಮೂರು ಮೂರು ಅಂಬಳ ಐತಿ. ಹ್ಞೂ,
ಓಕೆ, ಏನಂತ್ರಿ ವ್ಯಾಪಾರಕ್ಕೆ ಜೋಡಿ ಬಂದ್ರೆ?
ಇವ್ ಜೋಡಿಗೆ ಐವತ್ತೈದು ಇದೆ, ಅದು ಇಪ್ಪತ್ತೈದು ಐದು.
ಐವತ್ತೈದು ಸಾವಿರ. ಅದು ಒಂಟಿ ಇಪ್ಪತ್ತೈದು. ಓಕೆ, ಹೆಚ್ಚು ಕಡಿಮೆ ಕೊಡ್ತೀರಿ.
ಹ್ಞೂ, ಕೊಟ್ಟು ಬಂತು.
ಇವು
ಇವಕ್ಕೆ ಅರವತ್ತು.
ಅರವತ್ತು ಸಾವಿರ. ಹಾಲು ಹಾಲು ಮಾಡಿಲ್ಲ ಇವು?
ಇನ್ನು ಅಲ್ಲಿ ಮಾಡಿಲ್ಲ ಅವು, ಎರಡು ವರ್ಷದ ಅವು.
ಎರಡು ವರ್ಷದ. ಈಗ ಹೇಳ್ತೀರಿ?
ಇವಕ್ಕೆ ಅರವತ್ತೇಳು.
ಅರವತ್ತು ಕೊಡೋದ್ರಿ ಹೆಚ್ಚು ಕಡಿಮೆ ಆಗುತ್ತಾ?
ಹೆಚ್ಚು ಕಡಿಮೆ ನಲವತ್ತೈದು ಐವತ್ತು.
ಹೆಚ್ಚು ಕಡಿಮೆ ಕೊಡ್ತಾರೆ. ಸೊ ಎಲ್ಲ ಇವರೇ ನೋಡಿ. ಕಾಸಿಂ ಸಾಬ್ ಅಲ್ಲ?
ಹೌದು, ಕಾಸಿಂ.
ಕಾಸಿಂ ಸಾಬ್ ಸಾಹೇಬ್ರು. ಸೊ ವಿಚಾರಿಸ್ಬೋದು. ಹತ್ತರಿಂದ ಹದಿನೈದು ಜೋಡಿ ಇದಾವಂತೆ.
ಉಷ್ಟು ಉಷ್ಟೆಲ್ಲ ನೋಡ್ರಿ, ಉಷ್ಟು ಏಕೆಲ್ಲ
ಓಕೆ.
ನಿನ್ನೆಲ್ಲಿ ಹಾಕ್ತಾರ ಬಾರ ನಿನ್ ಮಸೂದಿ ನೋಡಿದ್ರ.
ನನ್ನ ಅಕ್ಕ.